ಕೋಲಾರ ಬೇತಮಂಗಲ ರಸ್ತೆ ಎಷ್ಟು ಅಧ್ವಾನ ಆಗಿದೆ ಅಂದ್ರೆ, ಈ ರಸ್ತೆಯಲ್ಲಿ ವಾಹನಗಳು ಓಡಾಡೋದಕ್ಕಾಗ್ಲಿ, ದ್ವಿಚಕ್ರ ವಾಹನ ಸವಾರರಾಗ್ಲಿ ಓಡಾಡೋದಕ್ಕೆ ತುಂಬಾ ಕಷ್ಟಕರ ಆದದಕ್ಕೆ ಒಂದು ತಾಜಾ ಉದಾಹರಣೆ. ರಸ್ತೆ ನೋಡಿ, ನೋಡಪ್ಪ, ಇಡಿಯಪ್ಪ ರಸ್ತೆ ನೋಡು, ಇಡೀ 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 ಹೆಂಗಿದೆ ನೋಡು, ಇದೆಲ್ಲ ಕಿತ್ತೋಗಿದೆ. ಕೋಲಾರದಿಂದ ಬೇತಮಂಗಲ ಇಪ್ಪತ್ತೈದು ಕಿಲೋಮೀಟರ್ ಇದೆ. ಈ ರಸ್ತೆಗಳು ಫುಲ್ ಅಧ್ವಾನ ಆಗಿದೆ. ಅಂದ್ರೆ ಇಲ್ಲಿ ದುರಂತ ಏನಪ್ಪಾ ಅಂದ್ರೆ ಮೂರು ಎಮ್ ಎಲ್ ಎಗಳನ್ನ ನಾವು ಕಾಣ್ಬೋದು. ಮೂರು ಎಮ್ ಎಲ್ ಎಗಳನ್ನ ನಾವು ಕಾಣ್ತೀವಿ. ಅದು ಏನಪ್ಪಾ ಅಂದ್ರೆ ಕೋಲಾರದಿಂದಾನು ಹೊನ್ನೇನಹಳ್ಳಿವರೆಗೂ ಕೋಲಾರ ಕ್ಷೇತ್ರ, ನಡಪಳ್ಳಿಯಿಂದಾನು ಪಟ್ನಾ ಗಡಿವರೆಗೂ ಚಾಮರಳ್ಳಿ ಗಡಿ ಅಂದ್ರೆ ನೀಲ್ಕಂಠಪುರವರೆಗೂ ಇದು ಬಂದು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಹೋಗುತ್ತೆ. ಇನ್ನೂ ಮುಂದಕ್ಕೆ ಹೋದ್ರೆ ಕೆ ಜಿ ಎಫ್ ವಿಧಾನಸಭಾ ಕ್ಷೇತ್ರ ಹೋಗುತ್ತೆ. ಆದ್ರೆ ರೋಡ್ಗಳ ಮಾತ್ರ ಕಿತ್ತೋಗಿದೆ. ಹೇಳ್ತಾ ಇದಾರೆ ಗುತ್ತಿಗೆದಾರರು, ನಾವು ಮಾಡಿದ್ವಿ ನಾವು ಮಾಡಿದ್ವಿ ನಾವು ಮಾಡಿದ್ವಿ ಅಂತ. ಇಲ್ಲಿ ನೋಡ್ತಾ ಇದ್ರೆ ಮಳೆ ಬಂದ್ರೆ ರಸ್ತೆಗಳು ಫುಲ್ ಅಧ್ವಾನ ಆಗಿದೆ. ವೆಹಿಕಲ್ಗಳು ನೋಡ್ರಿ ಎಷ್ಟು ಕಷ್ಟದಿಂದ ಓಡಾಡ್ತಾ ಇದಾರೆ ಅನ್ನೋದಕ್ಕೆ ಇದಾಗ್ತದೆ. ಆದ್ರೆ ಒಂದು ದುರಂತ ಏನಪ್ಪಾ ಅಂದ್ರೆ ಈ ರಸ್ತೆಗಳು ಫುಲ್ ಅಧ್ವಾನ ಆಗುತ್ತೆ. ಒಂದ್ಸರಿ ಈ ರೋಡಲ್ಲಿ ಬಂದ್ರೆ ಮತ್ತೆ ಹೋಗೋದೇ ಬೇಡ ಅನ್ಸುತ್ತೆ ಈ ರೋಡಲ್ಲಿ. ಆದ್ರೆ ಇಲ್ಲಿನ ಜನಗಳನ್ನ ನಾವು ಗಮನಿಸ್ತಾ ಹೋದ್ರೆ ಯಾಕೆ ಈ ರೋಡ್ ರಿಪೇರಿ ಇನ್ನೂ ಆಗಿಲ್ಲ ನೋಡೋಣ. ಇದು ಎಷ್ಟು ದಿನ ಆಗುತ್ತೆ ಏನು ಅನ್ನೋದ್ರ ಬಗ್ಗೆ ಇಲ್ಲೊಬ್ರು ಹಿರಿಯರಿದ್ದಾರೆ, ರೈತರ ಶಾಲ ಹಾಕೊಂಡು ಆ ಥರ ರೈತ ಮುಖಂಡರು ಇರ್ತಾರೆ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ಶಂಕರ್ ಅಂತ ಅಣ್ಣ.
ಹಾಂ
ಹಾ, ಏನಣ್ಣ ಇದು ರೋಡು ಕಿತ್ತೋಗಿದೆ ಇಷ್ಟದಿಂದ, ನಾನು ಅಲ್ಲಿಂದ ನೋಡ್ಕೊಂಡ್ ಬರ್ತಾನೆ ಇದ್ದೀನಿ, ಯಾರು ರಿಪೇರಿ ಮಾಡಿಲ್ಲ.
ಸ್ವಾಮಿ, ಇದು ಸುಮಾರು ಒಂದು ಏಳು ಎಂಟು ವರ್ಷದಿಂದ ಇದೇ ಪರಿಸ್ಥಿತಿ ಹೆಂಗೈತೆ.
ಹಾ, ನಿಮ್ದು ಯಾವ ಊರಣ್ಣ?
ನಮ್ಮದು ಅಗ್ರಹಾರ ಸೋಮರ್ಸ್ನಳ್ಳಿ, ಪಕ್ಕದಲ್ಲೇ ನಾಗರಾಜಪ್ಪ ಅಂದು ನಾವು ರೈತರು ಮುಖಂಡರು ಅಂತ.
ಇಲ್ಲೇ ಪಕ್ಕದಲ್ಲೇ. ಹಾ ಹಾ
ಇದನ್ನು ನಾವು ಬಂಗಾರಪೇಟೆ ಶಾಸಕರ್ಕ ಹೇಳಿ ಹೇಳಿ ಕೋಲಾರ K G F ಮೂರು ಜನ ಇಲ್ಲಿ ಕನ್ಸಲ್ಟ್ ಆಗಿದವರು ಎಮ್ ಎಲ್ ಎಗಳು.
ಬಂಗಾರಪೇಟೆ, ಕೋಲಾರ ಮತ್ತೆ K G F ಮೂರ್ ಜನನು ಶಾಸಕರೇ. ಅಣ್ಣ ಅಣ್ಣ ನಿಮಿಷ ನಿಮಿಷ, ರೋಡ್ ಹೆಂಗ್ ಅನ್ಸ್ತದೆ ಅಣ್ಣ ನಿಮ್ಗೆ?
ಅವ್ರಿಗೂ ಎಲ್ರಿಗೂ ಇದು ಗಮನ ಕೊಟ್ಟರು.
ಜಾಸ್ತಿ ವರ್ಷ ಆಗಿದೆ ಅಣ್ಣ.
ಏ ಬಾಪ ಬಾಪ, ಇಲ್ಲೇ ನಮ್ಮ ಹುಡುಗರೇನು ಹೇಳ್ತಾ ಇದಾರೆ.
ಹಾಂ, ಅಲ್ಲಿ
ಯಾವ ಕಡೆ ಅವ್ರು ನೀವು? ಬೆಂಗಳೂರು ರಿಜಿಸ್ಟ್ರೇಷನ್ ಇದ್ದಂಗಿದೆ.
ಹಾ, ಬೆಂಗಳೂರ್ದೆ ನಮ್ದು ಸುಂದರಪಾಳ್ಯ.
ಯಾವ? ಹಾ, ಸುಂದರಪಾಳ್ಯ.
ಹಾ, ಜಾಸ್ತಿ ವರ್ಷ ಆಗಿದೆ ಅಣ್ಣ.
ರೋಡ್ ಹೆಂಗ್ ಅನಿಸ್ತಾ ಇದೆ? ಹ್ಮ್ ಹ್ಮ್
ಬೇತಮಂಗಲದಿಂದ ಅಲ್ಲಿವರೆಗೂ ಕೋಲಾರವರೆಗೂ ಜಾಸ್ತಿ ವರ್ಷ ರೋಡು.
ಅಂದ್ರೆ ರೋಡ್ ಉಪಯೋಗ ಇಲ್ಲ.
ಏನು ಉಪಯೋಗನೇ ಇಲ್ಲ ರೋಡು.
ಹಾ ನೋಡ್ರಿ ಯಾವ ರೀತಿ ಹೇಳ್ತಾ ಇದಾರೆ ಜನ.
ಹಾ, ಏನಕ್ಕೂ ಕೆಲ್ಸಕ್ಕೆ ಬರಲ್ಲ, ಜಾಸ್ತಿ ವರ್ಷ ಆಗಿದೆ.
ಇಲ್ಲೊಬ್ರು ಕಾರ್ ಬರ್ತಾ ಇದಾರೆ, ನೋಡೋಣ ಯಾವ ರೀತಿ ಅವರೇ ಒಂದ ನೋಡಿ.
ನಡಿ ನಡಿ.
ಒಂದು ಕಾರ್ ಬರ್ಬೇಕಂದ್ರೆ ಎಷ್ಟೊತ್ತಾಗುತ್ತೆ ಅನ್ನೋದು ನೀವೇ ಅಲ್ಲಿ ಗಮನಿಸಿ. ಅಂದ್ರೆ ರೋಡ್ ಕಿತ್ತೋಗಿದೆ, ರೋಡ್ ಕಿತ್ತೋಗಿದೆ. ಅಲ್ಲಿ ನೋಡಿ ಮೂರು ವೆಹಿಕಲ್ ಪಾಸ್
ಏ ಗೋಪೆ.
ಅಣ್ಣ.
ಆಗ್ಬೇಕಂದ್ರೆ ಎಷ್ಟು ಇದಾಗುತ್ತೆ ನೋಡ್ಕೊಂಬರೋಣ. ಇಲ್ಲ ಒಬ್ರು ಕಾರ್ ಬರ್ತಾ ಇದಾರೆ, ಅವ್ರನ್ನ ಕೇಳೋಣ ರೋಡ್ ಬಗ್ಗೆ ಏನ್ ಅನ್ಸ್ತದ ಅಂದ್ಬಿಟ್ಟ. ಬನ್ನಿ ಬನ್ನಿ ಬನ್ನಿ. ಅಂದ್ರೆ ಈ ರೋಡ್ ರಿಪೇರಿ ಮಾಡೋದಕ್ಕಂತೂ ಸಾಧ್ಯನೇ ಆಗಲ್ಲ, ಕೇಳೋಣ.
ಅಣ್ಣ ನಮಸ್ಕಾರ. ಅಣ್ಣ ಹೆಂಗಿದೆ ಅಣ್ಣ ರೋಡು?
ರೋಡ್ ತುಂಬಾ ಚೆನ್ನಾಗಿದೆ ಸರ್.
ರೋಡ್ ತುಂಬಾ ಚೆನ್ನಾಗಿದೆ ಅಂದ್ರೆ ನೈಸ್ ರೋಡ್ ಇದ್ದಂಗೆ ಐತೆ.
ನೈಸ್ ರೋಡ್ ಏನೋ ಇದು ಕಟ್ಬೇಕು, ನಾವು ಟೋಲ್ ಕಟ್ಬೇಕು.
ಟೋಲ್ ಕಟ್ಬೇಕು ಆತನ ಅಣ್ಣ ಹೇಳ್ತಾ ಇದಾರೆ ನೈಸ್ ರೋಡ್ಕಿನ್ನ ಚೆನ್ನಾಗಿದೆ ಅಂತ ಟೋಲ್ ಕಟ್ಬೇಕಂತೆ.
ಯಾಕಂದ್ರೆ ಚೆನ್ನಾಗಿದೆ. ಯಾಕಂದ್ರೆ ನಾವು ಓಟ್ ಓಟ್ ಹಾಕಿದಂತ ಎಮ್ ಎಲ್ ಎ ಮಾತ್ರ ರೋಡ್ ಮಾಡಿದ್ದಾರೆ.
ಹಾ ಹಾ
ಈ ಭಾಗದಲ್ಲಿ ಮೂರು ಮೂರು ಎಮ್ ಎಲ್ ಎ ಬರ್ತಾರೆ.
ಹಾ
ಈ ಕಡೆ ಕೊತ್ತೂರು ಮಂಜುನಾಥ್ ಮತ್ತೆ ಎಸ್ ಎಂ ಮತ್ತೆ ರೂಪಾ ಶಶಿಧರ್ ಅವರು ಈ ರೋಡಲ್ಲಿ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಓಡಾಡ್ತಾ ಇದ್ದಾರೆ.
ಹಾ ಹಾ ಇರಿ ಇರಿ ಇರಿ, ಒಬ್ರು ಕ್ಯಾಂಟರ್ ಇದ್ದಾರೆ, ಅವ್ರು ಮಾತಾಡ್ತಾರೆ. ಹೆಂಗಿದೆ ಅನ್ಸುತ್ತೆ ರೋಡು? ಅಣ್ಣ ರೋಡ್ ಹೆಂಗ ಅನ್ಸದ ಅಣ್ಣ ಓಡೋದಕ್ಕೆ?
ಇದೇನಣ್ಣ ಇಪ್ಪತ್ತು ಕಿಲೋಮೀಟ್ರ್ ಹಿಂಗೆ ಐತಲ್ಲ ರೋಡೆಲ್ಲ.
ಏನೋ ಇಪ್ಪತ್ತು ಕಿಲೋಮೀಟರ್ ಹಿಂಗೆ ಇದೆಯಾ ರೋಡು?
ಇಪ್ಪತ್ತು ಕಿಲೋಮೀಟ್ರ್ ಹಿಂಗೆ ಐತೆ ರೋಡು.
ಹಾ, ನಿಮ್ದು ಯಾವಾಗ ಇದೇನಾ ಗೋಳು?
ಹಾಂ, ಇದೇ ರೋಡು.
ಅಂದ್ರೆ ಓಡ್ಸಕ್ ಆಗ್ತಲ್ಲ ಗಾಡಿಗಳು.
ಆಗ್ತಿಲ್ಲ.
ಹಾ ಸರಿ ಸರಿ ಸರಿ, ನಡ್ರಿ ನಡ್ರಿ ಸ್ನೇಹಿತರ. ನೋಡೋಣ ಇನ್ನೂ ಒಂದು ನಾಲ್ಕೈದು ಗಾಡಿಗಳು ವಿಚಾರಿಸೋಣ, ಮಾತಾಡ್ಸೋಣ ಬನ್ನಿ. ಅವ್ರು ಹೆಂಗೆ ಹೇಳ್ತಾರೆ ಅಂದ್ಬಿಟ್ಟು ರೋಡ್ ಹೆಂಗ್ ಅನ್ಸ್ತದೆ ಅಣ್ಣ? ರೋಡ್ ಹೆಂಗ್ ಅನ್ಸ್ತದ ಅಣ್ಣ ಆಟೋದವ್ರಿಗೆ?
ಗೌರ್ಮೆಂಟ್ ಸತ್ತೋಗ್ಬಿಟ್ಟೈತಪ್ಪ.
ಗೌರ್ಮೆಂಟ್ ಸತ್ತಾಗೈತಾ? ಏನಣ್ಣ ಹಿಂಗೆ ಹೇಳ್ತೀವಿ, ಹೊಸ ಗೌರ್ಮೆಂಟ್ ಬಂದದೆ ರೋಡ್ ಚೆನ್ನಾಗಿಲ್ಲ ಅಂತ ಹೇಳ್ತಿರಲ್ಲ ಅಣ್ಣ ನೀವು. ಹಾ
ಕೋಲಾರ ಡಿಸ್ಟಿಕ್ ಮೂರು ಎಮ್ ಎಲ್ ಎ ಇರೋದು.
ಹಾ
ಈ ರೋಡ್ ನೋಡಿದ್ರೆ ಅಳುವನೇ ಬರ್ತದೆ, ಅಳುವನೇ ಬರ್ತದೆ.
ಓಕೆ ಅಣ್ಣ, ನಡ್ರಿ ನಡ್ರಿ, ಏನ್ ಮಾಡಕ್ಕಾಗಲ್ಲ. ಇಲ್ಲೊಬ್ರು ರೈತರು ಇದಾರೆ, ಇವ್ರನ್ನ ಕೇಳೋಣ. ಅಣ್ಣ ತರಕಾರಿ ಎಲ್ಲ ಹೊಡ್ಕೊಂಡು ಹೋಗ್ತದ್ರೆ ಹೆಂಗ್ ಅನ್ಸ್ತದೆ ರೋಡು? ಹಾ ಸೂಪರ್ ಅಂದ್ರೆ ಐದ್ ನಿಮಿಷಕ್ಕೆ ಹೋಗ್ಬೋದ ರೋಡಲ್ಲೇ?
ಒಳ್ಳೆ ಚೆನ್ನಾಗದೆ ಅಣ್ಣ. ಹಾ,
ಓ ನಡ್ರಣ್ಣ ನಡ್ರಣ್ಣ, ಸೂಪರ್ ಆಗಿದೆ. ಹಾ ನಡ್ರಿ ನಡ್ರಿ, ಅಲ್ಲಿ ಏನ್ ತರ ಐತೆ ನೋಡ್ಕೊಂಡು ಹೋಗ್ತಾ ಇದ್ರೆ ರೋಡು. ಹಾ ಕಿತ್ತೋಗಿದೆ. ಇಲ್ಲೊಂದು ಇಟ್ಟಿಗೆ ಗಾಡಿ ಹೋಗ್ತಾ ಇದೆ, ಇವ್ರನ್ನ ಕೇಳೋಣ ರೋಡ್ ಹೆಂಗ ಅನಿಸ್ತದೆ ಅಂದ್ಬಿಟ್ಟು. ಹಾ ಅಣ್ಣ ರೋಡ್ ಹೆಂಗ ಅನ್ಸ್ತದ ಅಣ್ಣ? ಹಾ ಇವ್ರನ್ನ ಕೇಳೋಣ ನಾನು. ಹಾ
ಚೆನ್ನಾಗಿದೆಯಾ?
ಅಣ್ಣ ಹೆಂಗ ಅನ್ಸದ ಅಣ್ಣ ರೋಡ್ ಇದು?
ನಿಮ್ ಸರ್ಕಾರ ಮಾಡಿರೋ ರೋಡು
ನಮ್ ಸರ್ಕಾರ ಅಲ್ಲ ಅಣ್ಣ, ನೀವ್ ಆರ್ಸಿರೋ ಸರ್ಕಾರ.
ನಾವು ಆಡ್ತಿರೋ ಸರ್ಕಾರ ಅಲ್ಲಪ್ಪ ಇದು.
ಯಾಕಂದ್ರೆ ಜನಗಳಿಂದ ಜನರಿಗೋಸ್ಕರ ಇರೋ ಸರ್ಕಾರ, ನಾವ್ ಆರ್ಸಿರೋದಲ್ಲ, ನೀವ್ ಆರ್ಸಿರೋದು.
ಹಾ, ಈ ರೋಡಾಗ ಹೋಗಕ್ಕೆ ಪ್ರಾಣ ಹೋತದಪ್ಪ.
ರೋಡ್ ಹೆಂಗೈತ? ಹಾ ಪ್ರಾಣ ತಗೊಳಕ್ ಹೋಗ್ಬಿಡ್ರೆ, ಆರಾಮಾಗಿ ಓಡಿಸಿ.
ಹಾ
ರೋಡ್ ರೆಡಿ ಆದ್ಮೇಲೆ. ಹಾ ಬಾ, ಅವ್ರನ್ನ ಕೇಳೋಣ ಬಾ ಹೆಂಗಿದೆ ಅಂದ್ಬಿಟ್ಟು ಇಟ್ಟಿಗೆ ಗಾಡಿ ಅವ್ರನ್ನ.
ಹಾ, ಏನೋ ಮಾಡ
ಅಣ್ಣ ರೋಡ್ ಹೆಂಗ ಅನ್ಸ್ತಾ ಇದೆ?
ಏನ ಹೋಗಕ್ಕೆ ಆಗಲ್ಲ ಅಣ್ಣ, ಹೋಗಕ್ಕೆ ಆಗಲ್ಲ.
ಹಾ ಇದು ಉದ್ದಕ್ಕೂ ಇದೇನೋ ಪರಿಸ್ಥಿತಿ ರೋಡ್ದು?
ತುಂಬಾ ಇದೇ ಪರಿಸ್ಥಿತಿ ಅಣ್ಣ. ಈ ರೂಟಲ್ಲಿ ಬರೋಕ್ಕೆ ಆಗಲ್ಲ, ತುಂಬಾ ಬಾಧೆ ಈ ರೋಡಲ್ಲಿ.
ಹಾ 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 ಸ್ನೇಹಿತರ ನೋಡಿದ್ರಲ್ಲ, ಈ ರೋಡಲ್ಲಿ ನನಗನ್ಸಿದ ಮಟ್ಟಿಗೆ ನಾನು ಇದೇ ಫಸ್ಟ್ ಬರ್ತಾ ಇರೋದು ಅಲ್ಲ, ಸುಮಾರು ಒಂದು ಐದಾರು ವರ್ಷದಿಂದ ಬಂದಿದ್ದೀನಿ. ಸುಮಾರು ಜನನ ಕೇಳಿದ್ದೀನಿ, ರೋಡ್ ಅಂತೂ ಸರಿಲ್ಲ ಅಂತ ಹೇಳ್ತಾನೆ ಹೋಗಿದ್ದಾರೆ. ತುಂಬಾ ತುಂಬಾ ತುಂಬಾನೇ ಕಷ್ಟ ಬಿದ್ದು ಬರ್ತಾ ಇದ್ದಾರೆ ರೋಡು. ರೋಡು
ಬಟ್ಟಿ ಏನ್ ಏಮ್ನಾ ರೋಡ್ ಇದೆ.
ಅಣ್ಣ ರೋಡು ಹೆಂಗ ಅನ್ಸ್ತಾ ಇದೆ?
ಹಾ, ರೋಡಲ್ಲಿ ಬರಕ್ಕೆ ಆಗ್ತಾ ಇಲ್ಲ.
ಹಾ
ಈ ರೋಡಲ್ಲಿ ಬರಬಾರ್ದು ಅಂತ ಇದೆ.
ಹಾ ಹಾ ಇದಕ್ಕೆ ಪರ್ಯಾಯ ಮಾರ್ಗ ಯಾವ್ದು ಇಲ್ಲ, ರೋಡಲ್ಲಿ ಬರ್ಬೇಕು, ವಿಧಿ ಇಲ್ದಿರ ಬರ್ತಾ ಇದ್ರ ಅಷ್ಟೇ ನೀವು.
ಹಾ, ಆ ಥರ ಪರಿಸ್ಥಿತಿ. ಯಾವ್ದು? ಹಾ, ಹೌದೌದು.
ಹಾ ನಿಮ್ದು ಯಾವ್ರಣ್ಣ?
ಹಾ, ಬೇತಮಂಗಲ
ಬೇತ್ಮಂಗ್ಲಿಂದ ಕೋಲಾರಕ್ಕೆ ಬರೋದಕ್ಕೆ ಎಷ್ಟು ಅವರ್ ತಗೊಂತೀರಾ?
ಒಂದ್ ಅವರ್.
ಒಂದೂವರೆ. ಅಂದ್ರೆ ನಿಮ್ಮ ಎಮ್ ಎಲ್ ಎಗಳೇ ತಾನೇ ಇರೋದು? ಕೆ ಜಿ ಎಫ್, ಕೋಲಾರ, ಬಂಗಾರಪೇಟೆ ಮೂರು ಎಮ್ ಎಲ್ ಎಗಳೇ ತಾನೇ ಇರೋದು?
ಹೌದೌದು.
ಹಾ ನಡ್ರಿ ನಡ್ರಿ ಬರ್ರಿ, ಲಾರಿ ಅವ್ರನ್ನ ಕೇಳೋಣ. ಒಟ್ನಾಗಿ ಯಾರನ್ನ ಕೇಳಿದ್ರು ಒಳ್ಳೆ ಅಭಿಪ್ರಾಯನೇ ಇಲ್ಲ. ಅಣ್ಣ ರೋಡ್ ಹೆಂಗ ಅನ್ಸ್ತಾ ಇದೆ? ಒಳ್ಳೆ ಸೂಪರ್ ಆಗಿದೆ.
ಅಣ್ಣ ಹಾ ರೋಡ್ ಹೆಂಗ ಅನ್ಸ್ತದೆ ನೋಡಿ.
ರೋಡ್ ಎರಡು ಬಿದ್ದು ಹಾಳಾಗಿ ಹೋಗ್ತಾವ್ರೆ ಜನಗಳು.
ದ್ವಿಚಕ್ರ ವಾಹನ ಸವಾರರು ಕೇಳೋಣ, ರೋಡ್ ಹೆಂಗ ಅನ್ಸ್ತದೆ, ಎಷ್ಟು ವರ್ಷದಿಂದ ರೋಡ್ ಈ ತರ ಹಾಳಾಗಿದೆ ಏನು?
ಜೋರಾಗಿ ಮಾತಾಡು. ಹಾ ಹಾ
ರೋಡ್ ಹಾಳಾಗಿದೆ,
ಅಲ್ಲಣ್ಣ
ಆಯ್ತು ಆಯ್ತು. ಹಾ
ಜನಗಳು ಹೋಗ್ತಾ ಇರೋರು ಬಿದ್ದು ಸಾಯ್ತಾವ್ರೆ, ಒಬ್ರಿಗೊಬ್ರು ಬಿದ್ದು ಎದ್ದು ರಾಮಾಯಣ
ಹಾ
ಅಣ್ಣ, ನೀವು ಇದುವರೆಗೂ ಯಾರ ಅಧಿಕಾರಿಗಳ ಗಮನಕ್ಕೆ ತಂದೇ
ಮಾಡ್ತಾರೆ.
ಹಾಂ ಟಿ ಸಿ. ಹಾಂ ಹಾಂ
ಇಲ್ಲ ರೋಡ್ ರಿಪೇರಿ ಮಾಡಬೇಕು ಮತ್ತೊಂದು ಅಂತ?
ಯಾರಿಗೆ ಹೇಳೋಣ, ಯಾರಿಗೆ ಹೇಳಿದ್ರು ಯಾರು ಮಾಡೋರು ಯಾರು?
ಹಾಂ
ಹಾ ಹಾ ಸರಿ ಸ್ನೇಹಿತರೆ, ನೋಡಿದ್ರಲ್ಲ, ಇದೇ ತರನ ಇಲ್ಲಿ ರೈತ ಮುಖಂಡರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ.
ಹಾಂ
ಇನ್ನು ಮುಂದಕ್ಕೆ ಹೋಗಿ ಯಾವ ರೀತಿ ಇದ್ದಾರೆ ಅಂದ್ಬಿಟ್ಟು ರೋಡ್ನ ರೋಡ್ ಹಿಡಿಯಪ್ಪ ನೀಟಾಗಿ.
ಹಾಂ ಹಾಂ ಸರಿ ಸರಿ. ಹಾಂ ಇಲ್ಲ ಇಲ್ಲ ಇಲ್ಲ
ಹಾ ಇಲ್ಲಿ ನಮ್ಮ ರೈತರೊಬ್ರು ಬರ್ತಾವ್ರೆ ತರಕಾರಿ ಹಾಕೊಂಡು, ಅವ್ರನ್ನ ಕೇಳೋಣ. ಅಣ್ಣ ಅಣ್ಣ ರೋಡ್ ಹೆಂಗ್ ಅನ್ಸ್ತದೆ ಅಣ್ಣ? ಅವರೇಕಾಯಿ ಒಳ್ಳೆ ಗದ್ಗತ್ತ ಬೆಳೆದಿದ್ರೆ ರೋಡ್ ಹೆಂಗ್ ಅನ್ಸ್ತಾ ಇದೆ? ಹಾ ಅಣ್ಣ ರೋಡ್ ಹೆಂಗ್ ಅನ್ಸ್ತಾ ಇದೆ ಹೋಗೋದಕ್ಕೆ?
ರೋಡ್ ಬಗ್ಗೆ ಮಾತಾಡು
ಸೂಪರ್ ಇದೆ ಬೌ.
ಹಾ ಮೆಟ್ರೋನಾಗ ಹೋದಂಗ ಐತೆ ನಿಮ್ಗೆ ರೋಡು, ನೈಸ್ ರೋಡಾಗ ಹೋದಂಗೆ.
ಅಲ್ಲ ಏನ್ರಿ
ಮಾತಾಡು, ಅದನ್ನೇ ಮಾತಾಡೋದು.
ಹಾ ಅಲ್ಲಣ್ಣ, ನಿಮ್ಮ ಈ ರೋಡಲ್ಲಿ ಹೋಗ್ತಿರಲ್ಲ ಯಾವಾಗ ತರಕಾರಿ
ಮಾತಾಡು ಮಾತಾಡೋ ನೀನು.
ಡೈಲಿ ಓಡಾಡ್ತಿರಲ್ಲ, ಹೆಂಗ್ ಅನ್ಸುತ್ತೆ ನಿಮ್ಗೆ ರೋಡು?
ತಗೊಂಡು, ಹೆಂಗ್ ಅನ್ಸದ ರೋಡು?
ಏನ್ ಹಂಗ ಅನಿಸ್ತದಪ್ಪ, ಕೈ ಕಾಲು ಮುರ್ಕೊಂಡು ಹೋಗ್ಬೇಕು ಅಷ್ಟೇ,
ಹಾ
ಹಾ, ಅದು
ಹಾ
ಅದು
ಇನ್ನೇನ್ ಅನಿಸ್ತದೆ?
ಪರಿಸ್ಥಿತಿ ಹಂಗಿದೆ. ನೋಡಿದ್ರಲ್ಲ, ಈ ರೋಡಲ್ಲಿ ಇನ್ನೂ ವಿಶೇಷತೆ ಏನಪ್ಪಾ ಅಂದ್ರೆ ಕೋಟ್ಲಿಂಗೇಶ್ವರಕ್ಕೆ ಹೋಗ್ಬೋದು, ಜೊತೆಗೆ ಆ ಬಂಗಾರ ತಿರುಪತಿಗೆ ಹೋಗ್ಬೋದು.
ಏನಪ್ಪ ಇದು ರಾಮಾಯಣ. ಓ ಈ ಮಳೆಗೀಳ್ ಬಂದ್ರೆ ಹೋಗಂಗಿಲ್ಲ.
ಮಳೆ ಗಿಳೆ ಬಂದ್ರೆ ಈ ರೋಡಲ್ಲಿ ಹೋಗಕ್ಕೆ ಆಗಲ್ಲಂತೆ.
ಹ್ಮ್.
ಆದ್ರೆ ಯಾಕೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇಲ್ಲ ಗುತ್ತಿಗೆದಾರರು ನಿರ್ಲಕ್ಷ್ಯ ವಹಿಸ್ತಾ, ಸರ್ಕಾರ ನಿರ್ಲಕ್ಷ್ಯ ವಹಿಸ್ತಾ ಅನ್ನೋದ್ರ ಬಗ್ಗೆನೇ ನಮ್ಗೆ ಯಕ್ಷ ಪ್ರಶ್ನೆ ಆಗಿದೆ. ಇಲ್ಲಿ ನಮ್ಮ ಹಿರಿಯರಾದಂತ ರೈತ ಮುಖಂಡರುಗಳು ಕೂಡ ಇದ್ದಾರೆ, ಅವ್ರನ್ನೂ ಮಾತಾಡ್ಸೋಣ ಬನ್ನಿ. ಇಲ್ಲಿ ಇನ್ನೂ ಒಬ್ರು ರೈತರ ಮುಖಂಡರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹೊಸಬ್ರು ಇದ್ದಾರೆ ಹಿರಿಯರು. ಅಣ್ಣ ನಮಸ್ಕಾರ, ಹಸಿರು ಶಾಲ ಹಾಕೊಂಡಿದ್ರ ರೈತರು.
ನಮಸ್ಕಾರ ಸರ್.
ಅಣ್ಣ ಇದು ಗಣೇಶ್ ಗೌಡ ಅಂದ್ರೆ ನೀವೇ ತಾನ?
ಹೌದು ಸರ್.
ಅವಾಗ ಅವಾಗ ನಾವು ಪತ್ರಿಕೆಗಳಲ್ಲಿ ನೋಡ್ತಾ ಇರ್ತೀರಿ.
ಹೌದಣ್ಣ, ಹೌದು
ಅಣ್ಣ ರೋಡ್ ಹೆಂಗ್ ಅನ್ಸದ ನಿಮ್ಮ ರೋಡು?
ಅಣ್ಣ. ಸುಮಾರು ಇದು ಎರಡು ಮೂರು ವರ್ಷಗಳಿಂದ ನಾವು ಪಿ ಡಬ್ಲ್ಯೂ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮನವಿ ಲೆಟರ್ ಕೊಟ್ಟಿದ್ರಿ.
ಹಾ
ಇದು ಯಾವುದೇ ರೀತಿಯಲ್ಲಿ ಕ್ರಮ ತಗೊಂಡಿಲ್ಲ. ಏ ಇದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಂಜುನಾಥ್ ಸರ್ ಅವ್ರು ಇತ್ಕೊಂಡು ಏನು ಹೇಳ್
ಹಾ ಅಲ್ಲ, ನಾವು ನಿಮ್ಮನ್ನ ನೋಡಿದೀನಿ, ಸುಮಾರು ಹೋರಾಟಗಳು ಮಾಡ್ತಾ ಇದ್ರ. ರೀಸೆಂಟಾಗಿ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನಡಪಳ್ಳಿ ಹತ್ರನೂ ಒಂದು ಸ್ಟ್ರೈಕ್ ಮಾಡಿ ಒಂದಿನ ನಿಲ್ಸಿದ್ರ ಗಾಡಿಗಳನ್ನೆಲ್ಲಾನು, ಪ್ರೊಟೆಕ್ಷನ್ ತಗೊಂಡು ನಿಲ್ಸಿದ್ರ.
ಹೌದೌದು ಹೌದು.
ಅಲ್ಲಿ ರೋಡ್ ರಿಪೇರಿ ಆಗಿದೆಯಾ?
ಹೌದು, ನಿಲ್ಸಿದ್ರು. ಇಲ್ಲ, ಅದು ಈಗ ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಸ್ಟಾರ್ಟ್ ಇದೆ
ರಿಪೇರಿ ಮಾಡ್ತಾ ಇದಾರೆ. ಇಲ್ಲೇ ಇವಾಗ ನೋಡಿದ್ರೆ ಇದು ಎಲ್ಲಿಂದ ಅಣ್ಣ ಕಿತ್ತೋಗಿರೋದು? ನಾನು ಅಲ್ಲಿಂದ ನೋಡ್ಕೊಂಬರ್ತಾನೆ ಚಾಮರಳ್ಳಿಯಿಂದನೂ ಈ ಎಲ್ಲವರೆಗೂ ಕಿತ್ತೋಗಿದೆ ಇದು?
ಸರ್. ಇಲ್ಲಿ ಉನ್ಕುಂದ ಗೇಟ್ವರೆಗೆ
ಉನ್ಕುಂದ ಗೇಟ್ ಅಂದ್ರೆ ಇದು ಬಂಗಾರಪೇಟೆಗೆ ಬರುತ್ತಾ?
ಬಂಗಾರಪೇಟೆ
ಹಾ
ಬಂಗಾರಪೇಟೆ ಕ್ಷೇತ್ರ.
ಕೋಲಾರ ಕೋಲಾರ ಬರೋದು.
ಹಂಗಾಗಿ ಇದು ರೋಡ್ ಕಿತ್ತೋಗಿದೆ. ನೀವು ಎಷ್ಟೇ ಮನೆಗೆ ಕೊಟ್ಟರೆ ಏನಾಗ್ತಲ್ಲ.
ಆಗ್ತಲ್ಲ ಸರ್.
ಹಾ
ಆಮೇಲೆ ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಂಜುನಾಥ್ ಸರ್ ಅವ್ರಿಗೆ ಕರೆ ಮಾಡಿ ಕೇಳಿದ್ರೆ, ಈ ವೈ ಎನ್ ಅಂಡ್ ಸೆಮ್ ಬಾಮೈದನ್ ತಗೊಂಡಿದ್ದಾರೆ, ನೀವು ಒಂದ್ಸಾರಿ ಫೋನ್ ಮಾಡಿ ಮಾತನಾಡ ಅಂತ ಹೇಳ್ತಾರೆ.
ವೈ ಎನ್ ನಾರಾಯಣಸ್ವಾಮಿ ಅವ್ರಂದ್ರೆ ವಿಧಾನ ಪರಿಷತ್
ಆ ವಿಧಾನ
ಹೌದು, ಎಮ್ ಎಲ್ ಸಿ ಇದ್ರು
ಸದಸ್ಯರಿದಾರಲ್ಲ.
ಪರಿಷತ್ ಅವರು
ಹಾ ಹಾ
ಅವರು, ಅವ್ರ ಬಾ ಅವ್ರ ಬಾಮೈದನ್ ತಗೊಂಡಿದ್ದಾನೆ, ಅವ್ರ ಹತ್ರ ಮಾತನಾಡಿ ಕೊಡ್ರಿ ಅಂತೇಳಿ ಹೇಳ್ತಾರೆ.
ಅಳಿಯ.
ಹಾ
ಒಬ್ರು ವೈ ಎನ್ ಅಂಡ್ ಸೆಮ್ ಬಾಮೈದ್ನು ಟೆಂಡರ್ ತಗೊಂಡಿದ್ದಾನೆ ಅಂತೇಳಿ ಒಬ್ರು ಹೇಳ್ತಾರೆ. ಇನ್ನೊಬ್ರು ಎಮ್ ಎಲ್ ಎ ಅವರು ತಮ್ಮನವರು ಅಣ್ಣವ್ರು ತಗೊಂಡಿದ್ದಾರೆ ಅಂತೇಳಿ ಹೇಳ್ತಾರೆ. ಇವ್ರೇನಂತಂದ್ರೆ ಐದು ವರ್ಷ ಒಂದು ಟೆಂಡರ್ ಇರ್ತದೆ. ಈಗ ಎರಡು ಮೂರು ಮೂರು ವರ್ಷ ಆಗಿದೆ ಟೆಂಡರ್ ಆಗಿ, ಇದುವರೆಗಾಗಿ ಈ ರಸ್ತೆ ಮಾಡಿಲ್ಲ.
ಅಧಿಕಾರ
ಅಂದ್ರೆ ಅವರು ಹೇಳ್ತಾನೆ ಬರ್ತಾ ಇದಾರೆ, ಇದು ಹಿಂಗೇನೆ ಐತೆ, ಹೋಗ್ತಾನೆ ಇಲ್ಲ, ಬರ್ತಾನೆ.
ಹೇಳ್ತಾನೆ ಬರ್ತಾ ಇದಾರೆ. ಇದರಲ್ಲಿ ಸುಮಾರು ಆಕ್ಸಿಡೆಂಟ್ಗಳಾಗಿದ್ದಾವೆ.
ಹಾ
ಅದು ಯಾರು ಟೆಂಡರ್ ತಗೊಂಡಿದ್ದಾನೋ ಒಂದು ಎರಡು ದಿವಸದಲ್ಲಿ ಇಲ್ಲಿ ನಾವು ಉಗ್ರವಾಗಿ ಹೋರಾಟ ಮಾಡ್ತೀರಿ, ರಸ್ತೆ ತಡೆ ಮಾಡಿ ಇಲ್ಲಿ ಯಾವುದೇ ವೆಹಿಕಲ್ ಓಡಾಡಕ್ಕೆ ಬಿಡಲ್ಲ.
ಹಾ ಹಾ ಹಾ
ಅದು ಯಾರು ಟೆಂಡರ್ ಕಡ ತಗೊಂಡಿದ್ದಾನೋ ಅವ್ನು ಬ್ಲ್ಯಾಕ್ ಲಿಸ್ಟ್ ಹಾಕ್ಬೇಕು.
ಅಂದ್ರೆ ಸುತ್ತಮುತ್ತ ಊರುಗಳಾರು ಒಂದು ಎಷ್ಟು ಊರು ಕನೆಕ್ಟ್ ಆಗುತ್ತಣ್ಣ ಈ ರೋಡಲ್ಲಿ?
ಎಲ್ಲ ಒಂದು ಐವತ್ತು ಐವತ್ತು ಇದೇ ಪರಿಸ್ಥಿತಿ.
ಐವತ್ತು ಊರವರೆಗೂ ಇದೇ ಪರಿಸ್ಥಿತಿ, ಜೊತೆ ಪ್ರವಾಸಿಗರಿಗೂ ಇದೇ ಪರಿಸ್ಥಿತಿ.
ಹೌದೌದು.
ನೋಡೋಣ, ಇಲ್ಲೊಬ್ರು ಕಾರ್ ಅವ್ರನ್ನ ಕೇಳೋಣ. ಕೋಲಾರದ, ಬೆಂಗಳೂರು. ಅಣ್ಣ, ಯಾವ ಊರು ಕಣ?
ಹೋಗಲ್ಲ,
ಅಣ್ಣ, ಹೆಂಗ ಅನ್ಸ್ತದಣ್ಣ ರೋಡು?
ರೋಡ್ ಹೆಸರಿಲ್ಲ ಬಿಡೋಣ, ಹಂಗ್ ಬರ್ಬೇಕು, ಮುಳಬಾಗ್ಲ ಸುತ್ತಾಕೊಂಡ್ ಬರ್ಬೇಕು.
ನೀವು ಕೋಲಾರಕ್ಕೆ ಬರ್ಬೇಕಂದ್ರೆ ಮುಳಬಾಗಿಲು ಸುತ್ತಾಕೊಂಬಂದ್ರೆ ಅದು ಇದಾಗುತ್ತೆ.
ಹಾ,
ಈ ರೋಡ್ ಕಿತ್ತಾಗ ಎಷ್ಟು ವರ್ಷ ಆಗಿದೆ ಅಣ್ಣ?
ಏನು ಒಂದು ನಾಲ್ಕು ನಾಲ್ಕೈದು ವರ್ಷ ಆಗೈತಣ್ಣ.
ಹಾ, ನಾಲ್ಕೈದು ವರ್ಷದಿಂದ ಇದುವರೆಗೂ ಇದೇ ಆಗಿಲ್ಲ, ರಿಪೇರಿನೇ ಆಗಿಲ್ಲ. ಹಾ, ಅಂದ್ರೆ ನೀವ್ ಹೇಳ್ತಾ ಇರೋದು ಪೀಸ್ ವರ್ಕ್ ಮಾಡ್ಕೊಂಡು ಹೋಗ್ತಾವ್ರ ಅಷ್ಟೇ, ಅವ್ರವ್ರಿಗೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಮಾಡ್ಕೊಂಡು ಹೋಗ್ತಾರೆ ಮುಂದೆ.
ಹೌದು, ಟ್ಯಾಪ್ಗಳು ಟ್ಯಾಪ್ಗಳು ಹಾಕೊಂಡು.
ಹಾ ಹಾ ನೋಡಿದ್ರಲ್ಲ ಸ್ನೇಹಿತರೆ, ಇವರು ಈ ರೋಡ್ನ ರಿಪೇರಿ ಮಾಡಲ್ಲ ಅನ್ಸುತ್ತೆ. ಐದಲ್ಲ ಹತ್ತು ವರ್ಷ ಆದ್ರೂ ಈ ರೋಡ್ ರಿಪೇರಿ ಆಗಲ್ಲ ಅನ್ಸುತ್ತೆ. ಹಂಗಾಗಿ ನಾವು ಈ ರೋಡ್ನ ಆದಷ್ಟು ಬೇಗ ದುರಸ್ತಿಗೊಳಿಸ್ಲಿ ಅಂತ ನಾವು ಈ ಮೂಲಕ ಸಂಬಂಧಪಟ್ಟ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಂದ್ರೆ ಲೋಕೋಪಯೋಗಿ ಹಾಗೂ ಒಳನಾಡು ಜಲಸಾರಿಗೆ ಮತ್ತು ಬಂದರು ಇಲಾಖೆಯವರಿಗೆ ಈ ವಿಡಿಯೋ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ. ನೋಡೋಣ, ಇಲ್ಲೊಬ್ರು ನಮ್ಮ ಹಿರಿಯರು ಎಲಿಮೆಂಟ್ ಹಾಕೊಂಡ್ ಬರ್ತಾ ಇದಾರೆ, ಅಣ್ಣನ್ನ ಕೇಳೋಣ. ಅಣ್ಣ, ರೋಡ್ ಹೆಂಗ ಅನ್ಸ್ತದ ಅಣ್ಣ?
ಅಯ್ಯೋ ರೋಡ ಯಾಕೆ ಎಂತ ಬೇಡ
ಅಣ್ಣ, ಕೆಟ್ಟದಾಗ ಬೈಬೇಡ್ರಿ. ನಾವು ಕೆಟ್ಟದಾಗ ಏನ್ ಬೈಯಕ್ ಹೋಗ್ಬೇಡ್ರಿ, ಯಾಕಂದ್ರೆ ನಾವ್ ಮಾಡ್ಕೊಂಡಿರೋ ಪರಿಸ್ಥಿತಿಗಳು, ಯಾಕಂದ್ರೆ ನಾವ್ ಆರಿಸಿರೋ ಜನಪ್ರತಿನಿಧಿಗಳು ಈ ರೋಡಲ್ಲಿ ಓಡಾಡ್ತಾ ಇರ್ತಾರೆ.
ನೋಡೋಣ ಹೆಂಗೈತೆ ಹೆಂಗೈತೆ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ನೀರಲ್ಲೇ ಓಡಾಡೋದಪ್ಪ.
ಹಾ,
ನೋಡ್ರಿ ಹೆಂಗೈತ.
ಮಳೆ
ಚಪ್ಪಲಿ ಹೊಡಿಬೇಕು ಯಾರೋ ಕಾಂಟ್ರಾಕ್ಟರ್ ಮಾಡೋರ್ಗೆ ಎತ್ಕೊಂಡು ಚಪ್ಪಲಿ ಹೊಡಿಬೇಕು, ಹನಿಂಗ್ ಹೊಡಿಬಾರ್ದು.
ಹಾ, ಇದು ಎಷ್ಟು ವರ್ಷ ಆಯ್ತಣ್ಣ ರೋಡ್ ಕಿತ್ತಾಗೆ?
ಸುಮಾರು ವರ್ಷಗಳಿಂದ ಹಂಗೆ ಬಿದ್ದೈತಣ್ಣ.
ಹಾ, ಇದು ಪೂರ್ತಿ ಹಿಂಗೇನಾ?
ಹ್ಞೂ, ಇದೇ ಪರಿಸ್ಥಿತಿ ಏನೋ ಅದೇನೋ ಪರವಾಗಿಲ್ಲ ಸ್ವಲ್ಪ.
ಇಪ್ಪತ್ತೈದು ಕಿಲೋಮೀಟರ್ ಇದೆ ಪರಿಸ್ಥಿತಿ ಒಳಗಿದ್ಯಾ? ಹಾ
ಈ ಮುಂದ್ಗಡೆ ಅಂತೂ ದಿನಾ ಒಂದೊಂದು ಆಕ್ಸಿಡೆಂಟು, ದಿನಾ ಒಬ್ಬ ಬೀಳೋದು, ದಿನಾ ಬೀಳ್ತಾರೆ.
ಹಾ, ಸರಿ ಸರಿ ಸರಿ. ಇಲ್ಲೊಬ್ಬ ಅಣ್ಣ ಬರ್ತಾ ಇದಾರೆ, ಅಣ್ಣನ್ ಕೇಳೋಣ. ಅಣ್ಣನ ಅಕ್ಕ ಮಗು ಬರ್ತಾರೆ. ಅಣ್ಣ, ರೋಡ್ ಹೆಂಗ ಅನಿಸ್ತಾ ಇದೆ
ಏನಣ್ಣ ಈ ಥರ ಅಧ್ವಾನ ಎಷ್ಟು ವರ್ಷದಿಂದ ಹಿಂಗೆ ಇದೆ.
ಅಣ್ಣ? ನಿಮ್ದು ಯಾವ ಊರು, ಯಾವ ಎಮ್ ಎಲ್ ಎ ಬರ್ತಾರಣ್ಣ?
ನಮ್ಮದು ಶಿಲಂಗಿರಣ್ಣ.
ಇಲ್ಲ ಹಂಗಿರ ಅಂದ್ರೆ ಬಂಗಾರಪೇಟೆ ಎಮ್ ಎಲ್ ಎ ಬರ್ತಾರೆ.
ಹಾಂ ಹೌದು.
ನೀವು ಈ ರೋಡಲ್ಲಿ ಓಡಾಡೋದು ಒಟ್ನಾಗ ಒಂಥರ ಚೆನ್ನಾಗ್ ಅನ್ಸ್ತದಲ್ಲ,
ನಾವು ಏನಣ್ಣ
ಓ, ಚೆನ್ನಾಗಿ ಅನಿಸ್ತದ ಅಲ್ಲ, ಬಲೆ ಚೆನ್ನಾಗಿ ಅನಿಸ್ತದ
ಹಳ್ಳ ದಿನ್ನಿನಲ್ಲಿ ಹೋಗ್ತಾ ಆದ್ರೆ? ಹಾ,
ಏನಣ್ಣ ಗಾಡಿಗಳಲ್ಲಿ ಬರೋಕ್ಕಾಗಲ್ಲ, ಹೋಗೋಕ್ಕಾಗಲ್ಲ.
ಅಲ್ಲ, ಬಲೆ ಚೆನ್ನಾಗೈತೆ.
ಅಲ್ಲಕ್ಕ, ಈ ಹೆರಿಗೆಗೆ ಹೋಗೋರು ಇಲ್ಲೇ ಹೆರಿಗೆ ಆಗ್ಬಿಡ್ತದೆ, ಆ ಪರಿಸ್ಥಿತಿ ಒಳಗೈತೆ ರೋಡ್ ಇದು.
ಹಾ, ಅಷ್ಟೇ. ಎಲ್ಲ ಎಷ್ಟು ವರ್ಷಗಳಿಂದ ಹಿಂಗೆ ಐತೆ, ಹಂಗೆ ಹೋಗ್ತೀರಿ, ಹಂಗೆ ಬರ್ತೀರಿ.
ಹಾ, ಎಷ್ಟು?
ಯಾರಾನ ಬಿದ್ರೆ ಕೂಡ ಅರ್ಜೆಂಟ್ಗೆ ಎತ್ಕೊಂಡು ಹೋಗೋರು ಕೂಡ ಇಲ್ಲ ಗತಿ.
ಹಾ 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 ಎತ್ಕೊಂಡು ಹೋಗೋರ್ಗೆ ಇದಿಲ್ಲ ಅಂದ್ರೆ ರೋಡಲ್ಲಿ ಬಿದ್ದಿರೋಂಥ ಉದಾಹರಣೆಗಳು ಇದೆ.
ಹಾ ಹಾ.
ಅಣ್ಣ, ಹೆಂಗ ಅನ್ಸ್ತದ ಅಣ್ಣ ರೋಡ್ ನಿಮಗೆ ಹೊಸ ಅನುಭವ ಅನ್ಸ್ತದ?
ಏನು ಹೊಸ ಅನುಭವ ಅಂತೀರ?
ಹಾ
ಇಂಥ ಈ ಕಚಡ ನನ್ನ ಮಕ್ಕಳು ಎಮ್ ಎಲ್ ಎ ಆಗಲಿ ಎಮ್ ಪಿ ಆಗಲಿ ಇರೋವರೆಗೂ ಆಗಲ್ಲ.
ಅಣ್ಣ, ಎಮ್ ಎಲ್ ಎಗಳು ಎಂ ಪಿಗಳು ಬೈಬಾರ್ದು, ಯಾಕೇಳ ನಾವು ಅವ್ರನ್ನ ಆಯ್ಕೆ ಮಾಡಿರೋದು.
ಹಾಂ,
ಹಾ, ನಾವು ಅವ್ರನ್ನ ಆಯ್ಕೆ ಮಾಡಿ ವಿಧಾನಸೌಧಕ್ಕೆ ಕಳಿಸಿರೋದು.
ನಾವು ಆಯ್ಕೆ ಮಾಡಿ ನಾವು ತಪ್ಪು ಮಾಡ್ಕೊಂಡ್ರಿ
ಅದೇ ಹೇಳ್ತಾ ಇರೋದು.
ಹಾ, ಅವ್ರು ಕಚಡ ನನ್ ಮಕ್ಳು ಅನ್ಬಾರ್ದು.
ಇವಾಗ ನೋಡು, ನೆನ್ನೆ ಎಲ್ಲ ಮೊನ್ನೆ ಬಂದಿದ್ದ ಮಂಜುನಾಥ ಹೊನ್ನೇನಹಳ್ಳಿಯಿಂದ ಹೆಂಗ್ ಮಾಡ್ಸವನ ರೋಡ್ಗಳು.
ಅದು ಸ್ಟ್ರೈಕ್ ಮಾಡಿದ್ ನಾವೇ ಅಣ್ಣ.
ಹಾ, ಅದು ಕೋಲಾರ ರೋಡು, ಕೋಲಾರ ವಿಧಾನಸಭಾ ಕ್ಷೇತ್ರ.
ಅದ ನಾವೇ ನಾವು ಮೊನ್ನೆ
ಆ ಕಡೆಯಿಂದ ಈ ಕಡೆ ಬಂಗಾರಪೇಟೆ ಬರ್ತದೆ.
ನೋಡ ಇಲ್ಲಿ ಬಿದ್ದೋಯ್ತು ನೋಡ, ಅಲ್ಲಿ ಬಿದ್ದೋಯ್ತು.
ಇನ್ ಸ್ವಲ್ಪ ಮುಂದಕ್ಕೆ ಹೋದ್ರೆ ಇದಾಗುತ್ತೆ, ಅದು ಕೆ ಜಿ ಎಫ್ ಹೋಗುತ್ತೆ. ನೋಡಿ ಅಲ್ಲಿ ಆ ಎಕ್ಕ ಈಗ ನಮ್ಮ ಹತ್ರ ಮಾತಾಡ್ಕೊಂಡು ಹೋದ್ರೆ ಹಳ್ಳದಿನಿಂದ ಬಿದ್ದೋಗಿದಾವೆ.
ಹ್ಞೂ
ಪರಿಸ್ಥಿತಿ ಹಿಂಗಿದೆ. ಇದು ಎಷ್ಟು ವರ್ಷದಿಂದ ಹಿಂಗೆ ಇದೆ ಅಣ್ಣ ರೋಡು?
ಇದೆ ಏಳೆಂಟು ವರ್ಷದಿಂದ.
ಏಳೆಂಟು ವರ್ಷದಿಂದನ? ಅಂದ್ರೆ ಇನ್ನೆರಡು ವರ್ಷ ಆದ್ರೆ ಎರಡು ಅಸೆಂಬ್ಲಿ ಎಲೆಕ್ಷನ್ ನಡೆದಂಗೆ.
ಹತ್ತು ವರ್ಷಕ್ಕೆ ಇದು ಮಾತ್ರ ಹಂಗೆ ಐತೆ, ಉನ್ಕೊಂಡು ಬೌಂಡ್ರಿಯಿಂದ ಇಲ್ಲಿವರೆಗೂ.
ಹಾ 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 ನೋಡಿದ್ರಲ್ಲ ಸ್ನೇಹಿತರೆ, ನೋಡೋಣ ಈ ವಿಡಿಯೋನ ಆದಷ್ಟು ನಮ್ಮ ಅಧಿಕಾರಿಗಳ ಗಮನಕ್ಕೆ ತರೋಕೆ ನಾನು ಪ್ರಯತ್ನ ಪಡ್ತೀನಿ. ಇದು ಎಷ್ಟು ಬೇಗ ರಿಪೇರಿ ಆದ್ರೆ ಅಷ್ಟು ಬೇಗ ಒಳ್ಳೆಯದು. ಯಾಕಂದ್ರೆ ಸುಮಾರು ಜನ ಇಲ್ಲಿ ಬಿದ್ದು ಕೈ ಕಾಲು ಮುರ್ಕೊಂಡು ಹೋಗಿದ್ದಾರೆ. ಇನ್ನೊಂದು ದುರಂತ ಏನಪ್ಪಾ ಅಂದ್ರೆ, ಇದು ಈ ರಸ್ತೆ ಬಂದು ಹಳ್ಳಿಗಾಡು ಪ್ರದೇಶ, ಸುಮಾರು ಅರವತ್ತರಿಂದ ಎಪ್ಪತ್ತು ಹಳ್ಳಿಗಳೇ ಕನೆಕ್ಟಿವಿಟಿ ಆಗುತ್ತಂತೆ. ನೈಟ್ ಏನಾದರೂ ಹೆಚ್ಚುವರಿಯಾಗಿ ಯಾರಾದರೂ ಬಂದ್ರೆ, ಅಂದ್ರೆ ಹಾಸ್ಪಿಟ್ಲ್ ಮತ್ತೊಂದಂತ ಬಂದ್ರೆ ಹದಿನೈದು ನಿಮಿಷಕ್ಕೆ ಬರೋಂಥವ್ರು ಒನ್ ಅವರ್ ಆದ್ರೂ ಬರಲ್ಲ. ಇಲ್ಲ ಅಯ್ಯಪ್ಪ ಸ್ವಾಮಿಗಳು ಬರ್ತಾರೆ. ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ
ಸ್ವಾಮಿಗಳೇ, ಹೆಂಗನ್ಸದ ರಸ್ತೆ?
ಏನು ಸ್ವಾಮಿ, ಒಂದು ಮೂರು ನಾ ಮೂರು ನಾಲ್ಕು ವರ್ಷಗಳಿಂದ ಹಿಂಗೆ ಐತೆ ಸ್ವಾಮಿ. ಓಡಾಡೋಕ್ಕೆ ಕಷ್ಟ. ನಾವು ಟೊಮೊಟೊ ಬಾಕ್ಸ್ ಎಲ್ಲ ಹಾಕ್ತೀವಿ, ತುಂಬ ಕಷ್ಟ ಇದೆ.
ಹಾ ಹಾ ಯಾವ ಊರು ಸ್ವಾಮಿಗಳೇ ನಿಮ್ದು?
ನಮ್ಮ ಸುಂದರಪಾಲ ಸ್ವಾಮಿ, ಬೇತಮಂಗಲದಿಂದ ಆ ಕಡೆ ಎಲ್ಲ ಬರೋದು.
ಸುಂದರಪಾಳ್ಯ ಅಂದ್ರೆ ಬೇತಮಂಗ್ಲ ಕಾಚ.
ಹೌದು ಸ್ವಾಮಿ, ಇದೇ ರೋಡಲ್ಲಿ ಓಡಾಡ್ತೀವಿ ಸ್ವಾಮಿ.
ಯಾವಾಗ ಇದೇ ರೋಡೆಲ್ಲ ಓಡಾಡೋದು?
ತುಂಬ ದೂರ ಸ್ವಾಮಿ ಈ ರೋಡಲ್ಲಿ.
ಹಾ, ಒಟ್ನಲ್ಲಿ ನಿಮ್ಗಂತೂ ಓಡಾಡ ಓಡಾಡ್ ಬೇಜಾರಾಗುತ್ತೆ.
ನಮ್ಗಂತೂ ಎಮ್ ಎಲ್ ಎಗಳು ಎಂ ಪಿಗಳಿದ್ದಾರೆ ಇಲ್ಲ ಅಂತ ಹ್ಞೂ ಮಾಡ್ತಿಲ್ಲ ಅಲ್ಲ ಸ್ವಾಮಿ.
ಎಮ್ ಎಲ್ ಎಗಳು ಎಂ ಪಿಗಳಿದ್ದಾರೆ, ಯಾಕಂದ್ರೆ ಅವ್ರು ಮಾಡೋಂಥದ್ದೆಲ್ಲ ಅಧಿಕಾರಿಗಳು ಮಾಡಬೇಕು, ಆಡಳಿತ ವರ್ಗನೂ ಮಾಡಬೇಕು.
ಹ್ಞೂ.
ಹಂಗಾಗಿ ನಾವು ಇದ್ರ ಬಗ್ಗೆ ಪ್ರೆಷರ್ ಹಾಕೋಣ. ನಡ್ರಿ ಸ್ವಾಮಿಗಳೇ, ಒಳ್ಳೇದಾಗ್ಲಿ. ನೋಡಿದ್ರಲ್ಲ ಸ್ವಾಮಿಗಳೇ, ನೋಡಿದ್ರಲ್ಲ ಸ್ನೇಹಿತರೆ, ರಸ್ತೆ ಹಿಂಗೆ ಇರುತ್ತೆ. ಯಾವಾಗ ರಿಪೇರಿ ಆಗುತ್ತೆ ನೋಡೋಣ. ಆದಷ್ಟು ಬೇಗ ಇರೋರು ಇಲ್ಲಾರೋ ಒಬ್ರು ಇನ್ನೊಬ್ರು ಎಲಿಮೆಂಟ್ ಹಾಕೊಂಬರ್ತಾ ಇದಾರೆ, ಮೋಸ್ಟ್ಲಿ ಟೂರಿಸ್ಟ್ ಅನ್ಸ್ತದೆ. ಇವ್ರನ್ನ ನಿಲ್ಸೋ ಪ್ರಯತ್ನ ನಾನು ಮಾಡ್ತೀನಿ. ಅಣ್ಣ ಅಣ್ಣ ನಿಲ್ಸಿ ನಿಲ್ಸಿ ನಿಲ್ಸಿ. ಯಾವ ಊರಣ್ಣ ನಿಮ್ದು? ಹಾ, ಕಾರಂಬಟ್ಟ. ಅಣ್ಣ ಹೆಂಗನ್ಸದು ರೋಡ್ ಇದು? ಕನ್ನಡ ಬರುತ್ತಾ ನಿಮ್ಗೆ? ಹಾ, ರೋಡ್ ಹೆಂಗನ್ಸ್ತದೆ? ಅಲ್ಲ, ನೀವು ಒಂಥರ ಎರಡು ಲಕ್ಷ ರೂಪಾಯಿ ಬೈಕಲ್ಲಿ ಬಂದಿದ್ರ ಒಂಥರ ಕುಶನ್ ಇದ್ದಂಗೆ ಇರ್ತದೆ. ರೋಡ್ ಹೆಂಗ್ ಅನ್ಸ್ತದೆ ನಿಮ್ಗೆ?
ಬಂದೆ ಸರ್, ನೋಡಿದ್ರೆ ರೋಡ್ ಹಿಂಗೈತೆ.
ಹಾ, ಅಂದ್ರೆ ಈ ಕಡೆ ರೋಡ್ ಚೆನ್ನಾಗಿದೆ, ಈಗ ನೀವು ಅಂದ್ರೆ ಪರಿಸ್ಥಿತಿ ಹಿಂಗಿದೆ.
ಕೋಲಾರಿಂದ
ಕೋಲಾರಿಂದ ಬೇತಮಂಗಲ ಹಿಂಗೆ ಇರೋದು. ಹಾ ಸರಿ ಸರಿ. ನೋಡಿ ನೋಡಿದ್ರಲ್ಲ, ಇದೇ ಈ ತರ ಪರಿಸ್ಥಿತಿ ಇದೆ. ಸುಮಾರು ವೆಹಿಕಲ್ ಬರ್ತದೆ, ಯಾರೋ ಒಬ್ಬರನ್ನು ಒಳ್ಳೆ ರೆಸ್ಪಾನ್ಸ್ ಮಾಡ್ತಲ್ಲ. ಇನ್ನೊಬ್ರು ಯಾರಾದ್ರು ನೋಡೋಣ. ಅಣ್ಣ ರೋಡ್ ಹೆಂಗ್ ಅನ್ಸ್ತದಣ್ಣ?
ಚೆನ್ನಾಗೈತೆ, ತುಂಬಾ ಚೆನ್ನಾಗೈತೆ ಅಂತ.
ಚೆನ್ನಾಗದ.
ಅಣ್ಣ ನೋಡಿ, ಇಲ್ಲೊಬ್ರು ಹೇಳ್ತಾರೆ ಎಣ್ಣೆಗೆ ಎಣ್ಣೆ ತೆಗಿಬೋದು ಅಂದ್ರೆ ಎಣ್ಣೆ ಚೆಲ್ಲಿ ಎಣ್ಣೆ ನಾವು ಬಾಚ್ಕೊಂಬೋದಂತ ಆ ರೇಂಜ್ ಕೇಳ್ತಾ ಇದಾರೆ ಅವರು.
ಎಣ್ಣೆ ಹಾಕಿ ಎಣ್ಣೆ ಎತ್ಕೋಬೋದು, ಬಾಸ್ಕೋಬೋದು, ಹಂಗೆ ಹಂಗಿದೆ ರೋಡು. ಆ ರೀತಿ ಎತ್ತಿ ಎತ್ತಿ ಹೊಡಿತಾ ಇದ್ರೆ ಗರ್ಭಿಣಿ ಇಲ್ಲೇ ಡೆಲಿವರಿ ಆಗ್ಬಿಡ್ತಾರೆ.
ಹಾ ಅಣ್ಣ, ಇದು ಎಷ್ಟು ವರ್ಷದಿಂದ ಹಿಂಗೆ ಇದೆ ಅಣ್ಣ ರೋಡ್?
ಇನ್ನೇನು ಐದು ವರ್ಷದಿಂದ ಹಿಂಗೆ ಇದೆ ಇದು.
ಅಣ್ಣ ನೀವು ಐದಾರು ವರ್ಷದಿಂದ ಇದೇ ಪರಿಸ್ಥಿತಿ ಒಳಗೆ ಹೋಗ್ತಾ ಇದ್ರ?
ಹೌದು,
ಹಾಂ
ಇನ್ನೇನು ಮಾಡ್ಯಾರಪ್ಪ?
ಇನ್ನೂ ಜಾಸ್ತಿ ಇದೆ.
ಹಾಂ
ಏನೋ ಎಂ ಪಿ ಎಮ್ ಎಲ್ ಇದ್ದಾರೆ ಏನ?
ಅವ್ರಿಗೆ ಕರ್ಮ ಧರ್ಮ ಏನು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಕಾಂಟ್ರಾಕ್ಟ್ ಎತ್ತಿರೋ ಸತ್ತೋಗಿದೆ ಅನ್ನೋನು ಗೊತ್ತಿಲ್ಲ, ಆಯ್ತಾ?
ಹ್ಞೂ
ಆವಾಗಲಿಂದ ಹಿಂಗೆ ಇದೆ, ಹಿಂಗೆ ಇದೆ, ಹಿಂಗೆ ಇದೆ.
ಕೆ ಎಚ್ ಮುನಿಯಪ್ಪ ಅವ್ರು ಎಂ ಪಿ ಆದಾಗಿಂದ ಹಿಂಗೆ ಇದೆ. ಕೆ ಎಚ್ ಮುನಿಯಪ್ಪ ಅವ್ರು ಮಾಜಿ ಆದ್ರಲ್ಲ ಅಣ್ಣ?
ಮಾಜಿ ಆದ್ರೂ ಕೂಡ ಈಗಿರ್ತಕ್ಕಂಥವ್ರು ಮಾಡ್ಬೇಕಲ್ಲ.
ಹಾಂ,
ಎಷ್ಟು ವರ್ಷ ಅವರು
ನಾನು ನಿಮ್ಮ ನೋವು ಹೇಳ್ಕೊಂತದ್ರಿ, ಇವ್ರು ಯಾರೇ ಬಂದ್ರು ಈ Bethamangala Road ಡೆವಲಪ್ಮೆಂಟ್ ಮಾಡಲ್ಲ.
ಗೌರ್ಮೆಂಟ್ ಮಾಡೋದಿಲ್ಲ.
ಹಾಂ
ಅವ್ರು ಜಾಸ್ತಿ ಬಡವರು ಇರ್ತಾರಣ್ಣ.
ಗೌರ್ಮೆಂಟ್ ಆಗಿರೋರು ಬಡವರಾ?
ಬಡವರು, ಗೌರ್ಮೆಂಟ್ ಆಗಿರೋರು ಬಡವರು, ದುಡ್ಡಿಲ್ಲ ಅಣ್ಣ.
ಹಾ, ಅಂದ್ರೆ ರೋಡ್ ರಿಪೇರಿ ಆಗೋರ್ಗು ನೀವು ಬರ್ತೀರಾ ಬರಲ್ಲ ಈ ರೋಡಾಗ?
ಹಿಂಗೆ ಬರ್ಬೇಕು ನಿಮಗೆ ಏನ?
ಹಾ
ಪೇಟೆಗೆ ಹೋಗ್ಬೇಕು, ಹಾಸ್ಪಿಟ್ಲ್ಗೆ ಹೋಗ್ಬೇಕು.
ಹಾ ಸರಿ ಸರಿ ಸರಿ. ಇವಾಗ K S R T C bus ಮಾತಾಡ್ಸಕ್ಕಲ್ಲ.
ಇಲ್ಲ ಇಲ್ಲ ಇಲ್ಲ, ಒಂದ್ ಸೆಕೆಂಡ್ ಬಾಯಿ ಇಲ್ಲ.
ಇಲ್ಲ ಇಲ್ಲ, K S R T C bus ಮಾತಾಡ್ತೀನಿ ಇರ್ರಿ.
ನಾನೊಂದು ಮಾತು ಹೇಳ್ತೀನಿ ಬಾ.
ಏ ಬಪ್ಪ ಅಣ್ಣ ಬರ್ರಿ, K S R T C bus ಮಾತಾಡ್ಸೋಣ ಬರ್ರಿ.
ಆಯ್ತು ಆಯ್ತು.
ಅಣ್ಣ ರೋಡ್ ಹೆಂಗ ಅನ್ಸ್ತಾ ಇದೆ? ಅವ್ರು ಹೇಳಿಕೆ ಕೊಡೋದಕ್ಕೆ ಒಂಥರ ಇದಾಗ್ತಾ ಇದೆ.
ಎಲ್ಲ ಬ್ರೇಕ್ ಹಿಡ್ಕೊಳಕ್ಕೆ ಆಗ್ತಿಲ್ಲ.
ಹಾ ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿಗೆ ಈ ಒಂದು ರಸ್ತೆ ಏನ ಹಾಳಾಗಿದೆ ಇದ್ರ ಬಗ್ಗೆ ಇಲ್ಲಿಗೆ ನೋಡೋಣ.
ಬಿದ್ದೋಗ್ಲಣ್ಣ, ಬಿದ್ದೋಗ್ಲಾ?
ಈ ನಮ್ ಅಣ್ಣ ಬಿದ್ದಬೇಡ, ಹಿರಿಯರಿದ್ದಾರೆ. ತಾತ ರೋಡ್ ಹೆಂಗ ಅನಿಸ್ತಾ ಇದೆ?
ಹಾಂ, ಅಯ್ಯೋ,
ರೋಡ್ ಹೆಂಗ ಅನಿಸ್ತಾ ಇದೆ? ಏ ಬಾಪ, ಹಿರಿಯ ನಾಗರಿಕರನ್ನ ಕೇಳೋಣ, ಎಪ್ಪತ್ತು ವರ್ಷದವ್ರನ್ನ ರೋಡ್ ಹೆಂಗ ಅನಿಸ್ತದೆ, ಹೆಂಗ ಅನಿಸ್ತದ?
ಅದ್ರ ಮಾತು ಯಾಕೆ ಹೇಳ್ತೀಯ?
ಹಾ
ಹಾಂ
ಇದೇ ರೋಡಾಗ ಸುಮಾರು ನಾವು ಐದು ವರ್ಷದಿಂದ ಮಾಡ್ತಾ ಇದ್ದೀರಿ.
ಹಾ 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 ಹಾ
ಈ ರೋಡ್ ಹಿಂಗೆ ಇದೆ, ಎರಡು ಮೂರು ವರ್ಷದಿಂದ ಹಿಂಗೆ ಇದೆ. ಬೆಳಗ್ಗೆ ನಿನ್ನೆ ಅಲ್ಲ, ಮೊನ್ನೆ ಒಬ್ರು ಇಲ್ಲಿ ಸರಿಯಾಗಿ ಬಂದರು, ಇಲ್ಲಿ ಸರಿ ಅಲ್ಲಿ ಸರಿಯಾಗಿ ಬಿದ್ದೋದ್ರು ಮಕ್ಕಳು, ಇವರು ಸರಿ ಎಲ್ಲ ಅಲ್ಲಿ ಬಿದ್ದರು.
ಹ್ಮ್
ನಾನು ಬಂದು ಅಲ್ಲಿಂದ ಬಂದು ನಾನು ಎತ್ತಿದೆ. ನಾನು ಜೋರಾಗಿ ಬಂದೆ ಪಾಪ, ಅವ್ರು ನಿಧಾನ ಎಕ್ಸೆಲ್ ಅಲ್ಲಿ ಬರ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸರಿಯಾಗಿ ಬಂದಾಗ ಇಲ್ಲಿ ಸರಿಯಾಗಿ ದುಂಕ್ಬಿಟ್ಟು ಪಾಪ ಅಷ್ಟು ದೂರ ಹೋಗಿ ಬಿದ್ದೋಗ್ಬಿಟ್ರು.
ಹ್ಮ್
ಮತ್ತೆ ನಾನು ಅಲ್ಲಿಂದ ಜೋರಾಗಿ ಬಂದು ಪಾಪ ಅವ್ರು ನಿಂತಿದ್ದು ಮಕ್ಕಳನ್ನ.
ಓ ಅಂದ್ರೆ ಇಲ್ಲಿ ಯಾರು ಅಲ್ಲೇ ಅಲ್ಲೇ ಸ್ಟ್ರೈಕ್ ಮಾಡಿದ್ದು ಅವರೇ ನೋಡಿ, ಅವರೇ ಅದಕ್ಕೆ
ಇವಾಗ ಮೊನ್ನೆಯಲ್ಲಿ ಸ್ಟ್ರೈಕ್ ಮಾಡಿದ್ರು.
ನೋಡಿ, ನಾವೇ
ಹಾಂ,
ಕಾರಣ
ನಾವೇ ನಾವೇ
ಅಯ್ಯಣ್ಣನೇ ನಾನು ನೋಡಿದೆ ಅಲ್ಲೇ.
ಹಾ ರೈತರಿದ್ದಾರೆ.
ನಾವೇ
ಅಲ್ಲಿ ಇವಾಗ ರೆಡಿ ಮಾಡ್ತಾವ್ರೆ. ಅಲ್ಲಿಂದ ಅಷ್ಟಿಗೆ ಲಾಸ್ಟ್ ಈ ಕಡೆ ಎಲ್ಲ ಮಾಡೋಕ್ಕಾಗಲ್ಲ ನೋಡಿ.
ಏನ್ ನೋಡೋಣ, ನೀವೆಲ್ಲ ನಾನು ಸರ್ಕಾರದ ಗಮನ ಸೆಳೆಯೋಣ, ಇಲ್ಲ ಅಧಿಕಾರಿಗಳ ಗಮನ ಸೆಳೆಯೋ ಪ್ರಯತ್ನ ಮಾಡ್ತಾ ಇದೀವಿ.
ಇವಾಗ ಇಲ್ಲಿಂದ ಬೆ ಹಾಂ
ನೋಡೋಣ, ಈ ಅಭಿಯಾನಕ್ಕೆ ಕೈ ಜೋಡ್ಸೋಣ. ನೋಡ್ರಿ ತಾತ, ರೋಡ್ ಅಂತೂ ಚೆನ್ನಾಗಾಗುತ್ತೆ ತಾತ, ಏನ್ ಯೋಚನೆ ಮಾಡ್ಬೇಡ, ಆರಾಮ ಮೆಟ್ರೋನಾಗ ಹೋದಂಗೆ ಹೋಗ್ಬೋದು ನೀನು.
ಏನು ಜೋಡ್ಸ
ಮೆಟ್ರೋ ನೋಡಿದ್ಯಾ?
ಎಲ್ಲ ನಾವು ಎಲ್ಲ ಮೆಟ್ರೋ
ಮೆಟ್ರೋ ಇಲ್ಲೇ ಆಗೋಗಿದೆ.
ಅಲ್ಲ, ಮೆಟ್ರೋ ಮೆಟ್ರೋನಲ್ಲೇ ನೈಸಾಗಿ ಹೋಗ್ಬೋದು, ಆ ರೇಂಜ್ ಮಾಡ್ಸೋಣ ರೋಡ್ನ.
ಮೊನ್ನೆ ಅಲ್ಲಿ ಅಲ್ಲವರೆಗೂ ಮಾಡವ್ರೆ. ಹಾಂ,
ನೋಡೋಣ, ಇಲ್ಲೊಬ್ರು ಹೆಲ್ಮೆಟ್ ಹಾಕೊಂಡ್ ಬರ್ತಾವ್ರೆ, ಇವ್ರನ್ನ ಕೇಳೋಣ.
ಇಲ್ಲೊಬ್ರು ಬರ್ತಾವ್ರೆ ಅಣ್ಣವರು. ಸರ್, ನಿಲ್ಸಿ ನಿಲ್ಸಿ ನಿಲ್ಸಿ, ಇವ್ರನ್ನ ಕೇಳಿ ಅಣ್ಣವ್ರನ್ನ, ರೋಡ್ ಹೆಂಗೈತೆ?
ಅಣ್ಣ ರೋಡ್ ಹೆಂಗ್ ಅನ್ಸ್ತಾ ಇದೆ ಅಕ್ಕ? ರೋಡ್ ರೋಡ್ ಹೆಂಗ್ ಅನ್ಸ್ತಾ ಇದೆ?
ಚೆನ್ನಾಗೈತೆ.
ತುಂಬಾ ಚೆನ್ನಾಗಿದ್ಯಾ? ಅಂದ್ರೆ ಯಾವುದೇ ಇದಿಲ್ದ್ರನ್ನ ರೈಲಲ್ಲಿ ಹೋದಂಗ ಐತಲ್ಲ ರೋಡ?
ಯಾವ ತರ?
ಸಾರ್ವಜನಿಕರಿಗೆ ಯಾವ ರೀತಿ ತೊಂದರೆ ಆಗ್ತಾನೆ ಇರ್ತದೆ, ಏನೋ ಅನಾಹುತ ನಡೀತಾನೆ ಇರ್ತದೆ.
ಹಾ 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 ಹಾ
ಹಾ
ಏನೋ ಆದಷ್ಟು ಬೇಗ
ಆ ಏನ್ ಮಾಡಕ್ಕಾಗಲ್ಲ, ರೋಡ್ ರಿಪೇರಿ ಆದ್ಮೇಲೆ ಹೊಸ ರೋಡ್ ಬರೋಣ ಸಾಕು. ಆ ಲಾರಿನೂ ಹಿಡಿದ್ಬಿಟ್ಟು ವಿಡಿಯೋನ ಕಂಪ್ಲೀಟ್ ಮಾಡಿ ಅಧಿಕಾರಿಗಳಿಗೆ ಹಾಕೋಣ. ನೋಡಿ ಲಾರಿ ಎಷ್ಟು ಕಷ್ಟ ಬೀಳ್ತಾ ಇದೆ ಪಾಪ, ತಮಿಳ್ನಾಡಿಂದ ಬರ್ತಾ ಇದೆ. ನೋಡೋಣ, ತಮಿಳ್ನಾಡು ಗಾಡಿ ಇದು, ಲೋಡ್ ಗಾಡಿ ಹೆಂಗ ಅನ್ಸ್ತಾ ಇದೆ ಕೇಳೋಣ. ಅಣ್ಣ ನಿತ್ಯ ಅಣ್ಣ, ಕನ್ನಡ ಬರುತ್ತಾ? ಅಣ್ಣ ರೋಡ್ ಹೆಂಗ ಅನ್ಸ್ತಾ ಇದೆ?
ಇದೇನಾ ಚೆನ್ನಾಗಿಲ್ಲ
ಹಾ ಅಲ್ಲ, ನೀವು ತಮಿಳ್ನಾಡಿಂದ ಬರ್ತಾ ಇದ್ರಲ್ಲ ಲೋಡ್ ಹಾಕೊಂಡು, ಹೆಂಗ್ ಅನ್ಸ್ತಾ ಇದೆ ರೋಡು?
ತಮಿಳ್ನಾಡು. ಇದು ರೋಡಾ?
ಹಾ
ರೋಡ್ ಇದು ಬೊಂಬಾಯಿ
ಅಲ್ಲಣ್ಣ, ರೋಡ್ ಹೆಂಗ ಅನ್ಸ್ತಾ ಇದೆ?
ರೋಡ್
ಬಂದ್ರಲ್ಲ,
ಕಟ್ಟಿಡ ನೋಡೋಣ, ಚೆನ್ನಾಗೈತೆ ರೋಡು.
ಚೆನ್ನಾಗಿದ್ಯಾ ಹೆಂಗಿದ್ಯಾ?
ಹತ್ತು ಕಿಲೋಮೀಟರ್ ಇದೆ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ.
ಹತ್ತು ಹತ್ತಿಪ್ಪತ್ತು ಕಿಲೋಮೀಟರ್ ಚೆನ್ನಾಗಿಲ್ಲ ರೋಡ್.
ಹಾ.
ಹಾ ಸರಿ ಸರಿ, ನೋಡ್ರಿ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಕೋಲಾರ ಬೇತಮಂಗಲ ರಸ್ತೆಯ ಒಂದು ಅವ್ಯವಸ್ಥೆ ಆಗರ. ಈ ರಸ್ತೆ ಇದೇ ಪರಿಸ್ಥಿತಿ ಮುಂದುವರೆದ್ರೆ ಇನ್ನೊಂದೆರಡು ದಿನ ಹೋದ್ರೆ ಜನಗಳ ಕೈ ಕಾಲು ಮುರ್ಕೊಳ್ಳೋಂಥ ಪರಿಸ್ಥಿತಿ ಇದೆ.
ಅಣ್ಣ ಇವ್ರದ್ದೊಂದು ಹೊಸ ಗಾಡಿ ಅಣ್ಣ, ಬ್ಯಾಟ್ರಿ ಗಾಡಿ ಅವರು. ರೋಡ್ ಚೆನ್ನಾಗಿದೆ ಬ್ಯಾಟ್ರಿ ಗಾಡಿಯಲ್ಲಿ. ಹಾ ಅಲ್ಲ, ಬ್ಯಾಟ್ರಿ ಗಾಡಿ ನೈಸಾಗಿ ಓಡಾಡಬೇಕು. ನೀವು ನೋಡಿದ್ರೆ ಹಳ್ಳ ದಿನ್ನಿ ರೋಡ್ಗಳಲ್ಲಿ ಬರ್ತಾ ಇದ್ರ.
ಹೌದೌದು,
ಅಣ್ಣ ಎಷ್ಟು ವರ್ಷ ಆಗಿದೆ ಅಣ್ಣ ರೋಡ್ ಕಿತ್ತೋಗಿ?
ಇದು ಐದು ವರ್ಷದಿಂದ ಬೇಕು.
ಸುಮಾರು ಐದು ವರ್ಷದಿಂದ ಹಿಂಗೆ ಇದೆ, ಇದುವರೆಗೂ ಯಾರು ರಿಪೇರಿನೇ ಮಾಡಿಲ್ಲ.
ಹೌದೌದು, ಇಲ್ಲ ಮಾಡಿಲ್ಲ.
ಹಾಂ, ನೀವೆಷ್ಟೇ ಬೋಗಾರಿದ್ರು ಏನೇ ಮಾಡಿದ್ರು ಕೂಗಾಡಿದ್ರು ಕೇಳಲ್ಲ.
ಏನೋ ಮಾಡಿದ್ರು ಇಲ್ಲ ಇಲ್ಲ ಇಲ್ಲ.
ಪರಿಸ್ಥಿತಿ ಒಳಗೆ ಹೆಂಗೈತೆ ಹಂಗೆ ಹೋಗ್ತಾ ಇದ್ರು ರೋಡಲ್ಲಿ.
ಹೌದೌದೌದು.
ಹಾಂ ಹಾಂ ಸರಿ ಅಣ್ಣ.
ಯಾರು?
ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿಗೆ ಈ ಒಂದು ಕೋಲಾರ ಬೇತಮಂಗಲ ರಸ್ತೆ ಒಂದು ಅವಘಡ ಅಂದರೆ ಈ ರೋಡ್ ಕಿತ್ತೋಗಿರೋದನ್ನ ಆದಷ್ಟು ಬೇಗ ಸರಿಪಡಿಸ್ಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡೋಣ, ಹೊಸ ಹೊಸ ವಿಡಿಯೋಗಳನ್ನ ಇದೇ ಥರ ಮಾಡೋಣ. ಅಲ್ಲಿವರೆಗೂ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಬಂದದ್ ವಿಡಿಯೋ.
ಅಣ್ಣ ಬಲ್ಲೆ ಬಂತಲ್ಲ ಅಣ್ಣ.
ಯಾರು ಫೋನ್ ಮಾಡ್ತಾನೆ ಅವ್ರು ನೋಡಿ ಮರಯ್ಯ.
ವಿಡಿಯೋ ಮಾಡಿದಾಗ ಅದನ್ನು.